ಹಲವು ವಿಶೇಷತೆಗಳಿಗೆ ಜಂಗಲ್ ಮಂಗಲ್ ಸಿನಿಮಾ ಸಾಕ್ಷಿಯಾಗುತ್ತೆ. ನಾವೆಲ್ಲರೂ ಕೂಡ ತುಂಬಾ ಬ್ಯುಸಿ ಲೈಫ್ನಲ್ಲಿದ್ದೀವಿ. OTTಲಿ ಸಿನಿಮಾ ನೋಡೋಣ ಅಂತ 100% ಕಾಯೋದು ಬೇಡ. ಎಲ್ಲರೂ ಫ್ರೀ ಮಾಡಿಕೊಂಡು ಜುಲೈ 4ಕ್ಕೆ ಥಿಯೇಟ್ರಿಗೆ ಬಂದರೆ ನಿಮಗೆ ಒಂದೊಳ್ಳೆಯ ಸಿನಿಮಾ ನೋಡಿದಂಥ ಅನುಭವ ಆಗುತ್ತೆ. ನನ್ನ ಜೊತೆ ಇವತ್ತು ಜಂಗಲ್ ಮಂಗಲ್ ಸಿನಿಮಾದ ನಾಯಕ ನಟ ಯಶ್ ಶೆಟ್ಟಿ ಇದ್ದಾರೆ. ಯಶ್ ಶೆಟ್ಟಿ ಅವ್ರನ್ನ ಮಾತನಾಡಿಸ್ತಾ ಹೋಗ್ತೀನಿ. ಸರ್ ನಮಸ್ತೆ, ಹೇಗಿದ್ದೀರಾ?
ನಮಸ್ತೆ ಮೇಡಮ್, ನಾನು ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ?
ನಾನು ಕೂಡ ಸೂಪರ್ ಆಗಿದ್ದೀನಿ. ಯಾಕೆ ಕಾಡೊಳಗೆ ಹೋದ್ರಿ ನೀವು ಅಂತ, ಕಾಡೊಳಗೆ ಹೋಗಿ ಏನೇನು ಆಯಿತು ಅಂತ ಹೇಳಿ ನಿಮ್ಮನ್ನು ಹುಡುಕೊಂಡು ಇಡೀ ಊರೇ ಬರುತ್ತೆ, ಸಿಗ್ತೀರಾ ಅವ್ರಿಗೆ ಊರ್ನವ್ರಿಗೆ ಅಂತ ಹೇಳಿ.
ಊರವರಿಗೆ ಮಾತಾಡೋಕೆ ಒಂದು ವಿಷಯ ಬೇಕಲ್ಲ, ಅದಕ್ಕೆ ಕಾಡಿಗೆ ಹೋದ್ವಿ ನಾನು. ಆದರೆ ಮಿಸ್ ಆಗಿಬಿಡ್ತು, ಯಾರೋ ಒಬ್ರು ನೋಡಿಬಿಟ್ರು, ದೊಡ್ಡ ರಂಪಾಟ ಆಗಿಬಿಡ್ತು. ಆ ರಂಪಾಟದಿಂದ ಇನ್ನೇನು ಏನೇನು ಆಗುತ್ತೆ ಅಂತ ಗೊತ್ತಾಗಬೇಕಂತಂದರೆ ನೀವು ಮೂವಿನ ನೋಡಬೇಕು. ನೀವು ನೋಡಿದ್ರೆ ಟ್ರೈಲಲ್ಲಿ ಲಾಸ್ಟ್ ಶಾಟಲ್ಲಿ ನಮ್ಮ ಹೀರೋಯಿನ್ ಗನ್ ಇಟ್ಕೊಂಡಿರ್ತಾಳೆ. ಅವಳ ಕೈಗೆ ಗನ್ ಹೆಂಗೆ ಬಂತು, ಆ್ಯಕ್ಚುಲಿ ಆ ಸ್ಟೋರಿ ಏನು, ಅದು ತುಂಬ ನಿಮಗೆ ಒಂದು ಟ್ರೈಲರ್ ನೋಡಬೇಕಾದ್ರೆ ಫನ್ ಅಂತ ಅನಿಸ್ಬಿಡುತ್ತೆ. ಬಟ್ ಅದು ಖಂಡಿತವಾಗಿ ಸಸ್ಪೆನ್ಸ್ ಆಗಿದೆ, ಥ್ರಿಲ್ ಆಗಿದೆ. ಕ್ರೈಮ್ನ ಇಷ್ಟಪಡೋರಿಗೆ, ಒಂದು ಸ್ವಲ್ಪ ಹಾರರ್ನ ಇಷ್ಟಪಡೋರಿಗೆ. ಆಮೇಲೆ ಈ ಮೂವಿ ಕಂಪ್ಲೀಟ್ ಬಂದುಬಿಟ್ಟು ಒಂದು ನೇಚರನ್ನು ತುಂಬ ಚೆನ್ನಾಗಿ ತೋರಿಸ್ತಾ ಇದೆ. ಆ ಊರಿನ ಜನರ ನಂಬಿಕೆ, ದೇವ್ರ ಮೇಲೆ ಇರುವಂಥ ನಂಬಿಕೆ. ಒಂದು ಊರು ಅಂತಂದರೆ ಏನಾಗುತ್ತೆ, ಆ ಊರಲ್ಲಿ ಒಂದು ಹಗೆ, ಮತ್ಸರ, ಯಾರೋ ಮನೆಯಲ್ಲಿ ಪ್ರೀತಿ, ಇದೆಲ್ಲ ಇದ್ದಿದ್ದೇ ಇದು ಒಂದು ಊರಲ್ಲಿ ಇದ್ದೇ ಇರುತ್ತೆ ಇದೆಲ್ಲ. ಒಂದು ಮನೆಯವ್ನು ಕಂಡ್ರೆ ಇನ್ನು ಮನೆಯವ್ರಿಗೆ ಆಗಲ್ಲ, ಆ ಮನೆಯವ್ರಿಗೆ ಗೊತ್ತಿಲ್ದಂಗೆ ಆ ಮನೆ ಮಕ್ಕಳು ಬೇರೆ ಬೇರೆ ವಿಷಯಗಳು ನಡೀತಾ ಇರುತ್ತೆ ಬೇರೆ ಬೇರೆ ಕಡೆ. ಇಂಥದ್ದೆಲ್ಲ ಚಿಕ್ಕ ಚಿಕ್ಕ ವಿಷಯನ ತುಂಬ ಚೆನ್ನಾಗಿ ಪೋಣಿಸಿ ಅದನ್ನು ತುಂಬ ಚೆನ್ನಾಗಿ ನಮ್ಮ ಡೈರೆಕ್ಟರ್ ಅದನ್ನು ರೆಡಿ ಮಾಡಿದ್ದಾರೆ. ಒಂದು ನೋಡಬೇಕಾದ್ರೆ ನಿಮ್ಗೆ ಒಂದು ಒಳ್ಳೆ ಥ್ರಿಲ್ ಸಿಗುತ್ತೆ. ಮತ್ತು 1 hour 40 minutes ಬೇಗ ಮುಗ್ದು ಹೋಗುತ್ತೆ.
ಜಂಗಲ್ ಮಂಗಲ್ ಟೈಟಲ್ಲೇ ಒಂಥರ ಇದೆ. ಜಂಗಲ್ ಅಂದಾಗ ಅರ್ಥ ಆಗ್ಬಿಡುತ್ತೆ ನಮಗೆ, ಮಂಗಲ್ ಅನ್ನೋದು ಏನು ಅನ್ನೋ ಥರ ಇರುತ್ತೆ. ಸೊ ನಾವು ನಮ್ ಒಂದು ಕ್ಯೂರಿಯಾಸಿಟಿ ಇರುತ್ತೆ. ಈ ಟೈಟಲ್ ಬಗ್ಗೆ ಹೇಳೋದಾದ್ರೆ, ಈ ಕಥೆನ ನೀವು ಯಾಕೆ ಒಪ್ಕೊಂಡ್ರಿ ಅಂತ ಹೇಳೋದಾದ್ರೆ, ಇದೆಲ್ಲವನ್ನು ಕೂಡ ಈಗ ಏನು ರಿಲೀಸ್ ಹಂತದಲ್ಲಿರುವ ಸಂದರ್ಭದಲ್ಲಿ ನೆನ್ಪು ಮಾಡ್ಕೊಳ್ಳೋ ಒಂಥರ ಥ್ರಿಲ್ ಅನ್ಸುತ್ತೆ. ಇದೆಲ್ಲವನ್ನು ಶೇರ್ ಮಾಡೋದಾದ್ರೆ.
ಆ್ಯಕ್ಚುಲಿ ಹೇಳಬೇಕಂದ್ರೆ ಜಂಗಲ್ ಮಂಗಲ್ ಏನಿದೆ ಆ ಟೈಟಲೇ ತುಂಬ ಕ್ಯೂರಿಯಾಸಿಟಿ ಆಗಿದೆ. ಎಲ್ಲರ ಬಾಯಿಗೆ ಇಮಿಡಿಯೇಟ್ ಕೇಳಿದ ತಕ್ಷಣ ತಲೆಯಲ್ಲಿ ಉಳ್ಕೊಂಡ್ಬಿಡುತ್ತೆ ಆ ಒಂದು ಟೈಟಲ್. ಮತ್ತು ನೀವು ಕೂಡ ಸೌತ್ ಕನ್ನಡ, ನಿಮ್ಗೆ ಗೊತ್ತಿದೆ, ನಾವೆಲ್ಲ ಪ್ರಾಸ ಬಳಕೆ ಮಾಡ್ತೀವಿ. ಉಪ್ಪು ಗಿಪ್ಪು ತಿನ್ನಾಗ ದಾದಾಪುಣ ಅಂತ. ಈ ಗಿಪ್ಪು ಅಂದರೆ ಏನು ನಮ್ಗೆ ಗೊತ್ತಿಲ್ಲ ಅದು.
ಗೊತ್ತಿಲ್ಲ. ಹೌದೌದು.
ಆ ಥರದ್ದೊಂದು. ಮತ್ತು ಈ ಟೈಟಲ್ ಬಂದಿದ್ದೇ ತುಂಬ ವಿಶಿಷ್ಟವಾಗಿ. ಯಾಕಂದರೆ ನಮ್ಮ ಡೈರೆಕ್ಟ್ರು ಯೋಗರಾಜ್ ಭಟ್ ಎಲ್ಲ ಸಿಕ್ಕಿದಾಗ ಟ್ರೈಲರ್ ತೋರಿಸಿದಾಗ ಅವ್ರು ನೋಡಿಬಿಟ್ಟು, ಏ ಏನು ಹೆಸರಿಟ್ಟಿದ್ಯಾ ಇದಕ್ಕೆ ಜಂಗಲ್ ಮಂಗಲ್ ಈಡ ಅಂತ ಹೇಳ್ಬಿಟ್ಟು ತಮಾಷೆಗೆ ಹೇಳ್ಬಿಟ್ರು. ಬಟ್ ಅದು ಕ್ಯಾಶ್ ಆಗಿ ಉಳ್ಕೊಂಡ್ಬಿಡ್ತು ತಲೆಯಲ್ಲಿ. ಆಮೇಲೆ ಜಂಗಲ್ ಒಳಗೆ ಮಂಗಗಳು ಹೋಗಿದ್ದಾವೆ, ಮತ್ತು ಊರಿನ ಸಿಕ್ಕಾಪಟ್ಟೆ ಮಂಗಗಳು ಬಂದಿದ್ದಾವೆ. ಈಗ ಆ ಮಂಗಗಳು ಮತ್ತು ಈ ಮಂಗಗಳ ನಡುವೆ ಏನಾಗುತ್ತೆ ಅನ್ನೋದೇ ಜಂಗಲ್ ಮಂಗಲ್.
ಓಕೆ, ನೀವು ಯಾಕೆ ಒಪ್ಕೊಂಡ್ರಿ ಅನ್ನೋದನ್ನ ರಿವೀಲ್ ಮಾಡಿಲ್ಲ ಕಥೆಯನ್ನು.
ನನಗೆ ಆ ಸ್ಟೋರಿ ತುಂಬ ಇಂಟ್ರೆಸ್ಟಿಂಗ್ ಅಂತ ಅನ್ನಿಸ್ತು. ಅಂದರೆ ಹೀರೋ ಆಗೋದು ಅಷ್ಟೊಂದು ಈಸಿ ಅಲ್ಲ, ತುಂಬ ರೆಸ್ಪಾನ್ಸಿಬಿಲಿಟಿ ಆಗಿರುವಂಥ ಅದೊಂದು ವಿಷಯ ಆಗಿರುತ್ತೆ. ಮೂವಿ ಶುರುವಾದಾಗಿಂದ ಎಂಡ್ ತನಕೂ ಡೈರೆಕ್ಟರ್ ಜೊತೆಗೆ ನಿಲ್ಲಬೇಕು, ಮೂವಿ ಜೊತೆಗೆ ನಿಲ್ಲಬೇಕು, ಎಲ್ಲನೂ ಹೆಗಲ ಮೇಲೆ ಹೊತ್ಕೊಂಡು ನಾವು ಓಡಾಡಬೇಕಾಗತ್ತೆ. ತುಂಬ ರೆಸ್ಪಾನ್ಸಿಬಿಲಿಟಿ ಇರುವಂಥ ಒಂದು ಏನು ಅದೊಂದು ಸ್ಥಾನ.
ಬಟ್ ನಂಗೆ ಈ ಮೂವಿ ನಾನು ಯಾವಾಗಲೂ ಒಪ್ಕೊಳ್ಳಲ್ಲ, ತುಂಬ ತುಂಬ ಕಮ್ಮಿ ಒಪ್ಕೊಳ್ಳೋದು. ಈ ಸ್ಟೋರಿ ನಂಗೆ ತುಂಬ ಮನಸ್ಸಿಗೆ ಕಾಡ್ತು. ಇದ್ರಲ್ಲಿ ಹೀರೋ ಅಂದರೆ ನನ್ನ ಸಿಕ್ಕಾಪಟ್ಟೆ ಇದೆ ಅಂತಲ್ಲ, ಈ ಮೂವಿಗೆ ಹೀರೋಯಿನ್ನೇ ಹೀರೋ, ಈ ಕಥೆನೇ ಹೀರೋ. ಅವಳ ಅಪ್ಪ, ಅವಳ ಮಾವ, ಅವಳ ತಾಯಿ, ಅವಳ ಲವ್ವರ್ ಅಂದ್ರೆ ನಾನು, ಅವಳನ್ನು ಪ್ರೀತಿ ಮಾಡುವಂಥ ಊರಿನ ಒಬ್ಬ ರೌಡಿ ಉಗ್ರಮಂಜು ಅವರು. ಸರಿ, ಅವಳ ಸುತ್ತ ತಿರುಗುತ್ತೆ. ಆದರೆ ಆ ಒಂದು ಪಾಯಿಂಟಲ್ಲಿ ನಾನೊಂದು ಹೀರೋ ಆಗಿ ಕಾಣಿಸ್ಕೋತಿದ್ದೀನಿ, ನಾನು ಆ ಕತೆಗೆ ಸಪೋರ್ಟ್ ಮಾಡ್ತಿದ್ದೀನಿ.